Welcome back to the channel, guys. So 13 and 14, contestant number 13 and 14, so Bigg Boss ಮನೆ ಒಳಗಡೆ ಎಂಟರ್ ಆಗಿದ್ದಾರೆ. ಆ್ಯಂಡ್ 13th contestant, so ಅದು ಧ್ರುವಂತ್ ಅಂತ. ಆ್ಯಂಡ್ ಧ್ರುವಂತ್ ಆ್ಯಂಡ್ ರಕ್ಷಿತಾ, ಸೊ ಇಬ್ಬರು 13th and 14th ಇಬ್ಬರು ಕಂಟೆಸ್ಟೆಂಟ್ಗಳು, ಇಬ್ಬರು ಕೂಡ ಕರಾವಳಿ ಭಾಗದವರು. ಆ್ಯಂಡ್ ನನಗೆ ಮೊದಲನೇದಾಗಿ ಧ್ರುವಂತ್ ಬಗ್ಗೆ ಮಾತಾಡೋಣ. ಆ್ಯಂಡ್ ಧ್ರುವಂತ್ ನಾನು ಎಲ್ಲಿ ನೋಡಿಲ್ಲ ಅವ್ರನ್ನ, ಮೇ ಬಿ ಎಲ್ಲೋ ನೋಡ್ದಂಗೆ ಅನಿಸ್ತಾ ಇದೆ, ಬಟ್ ಎಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಎಲ್ಲ ಸೀರಿಯಲ್ಲು ಅಥವಾ ಸಿನಿಮಾ ಮಾಡಿದ್ರೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ದ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಧ್ರುವಂತ್ ನೋಡ್ತಾ ಇದ್ರೆ ನನಗೆ ಕಾನ್ಫಿಡೆಂಟ್ ಆಗಿದ್ದಾರೆ ಆ್ಯಂಡ್ ಯಾವುದಕ್ಕೂ ಕೂಡ ಹಿಂದೆ ಸರಿಯಲ್ಲ. ಸೊ ಏನಾಗುತ್ತೆ ಆಗಲಿ ಅನ್ನೋ ಒಂಥರ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ. ಆ್ಯಂಡ್ ಮೇ ಬಿ ಅವ್ರಿಗೆ ಈ ರಿಯಾಲಿಟಿ ಶೋ ಮತ್ತು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಇದೆಲ್ಲ ಗೊತ್ತಿಲ್ಲ. ಬಟ್ ಆ್ಯಂಡ್ ಮೈಂಡಲ್ಲಿ ಏನೂ ಕೂಡ ಫಿಕ್ಸ್ ಆಗಿ ಬಂದಿಲ್ಲ, ಎಲ್ಲಿವರೆಗೂ ಆಗುತ್ತೆ ಅಲ್ಲಿಗೆ ಎಲ್ಲಿವರೆಗೂ ಆಗಲಿ ಅನ್ನೋ ರೇಂಜಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ನಿರೀಕ್ಷೆಗಳು ಏನೂ ಇಲ್ಲ. ಸೊ ಏನೇ ಬಂದರೂ ಕೂಡ ಎದುರಿಸ್ತೀನಿ ಅನ್ನುವಂಥ ಒಂದು ಇದು ಇದೆ. ಆ್ಯಂಡ್ ನಾನು ನಾನೇ, ಸೊ ನಾನು ಮಾಡಿದ್ದೆ ಸರಿ ಅನ್ನೋವಂಥ ರೀತಿಯಲ್ಲಿ ಅನ್ನಿಸ್ತಾ ಇದೆ ನನಗೂ. ತಪ್ಪು ಸರಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಬಟ್ ಯಾರನ್ನಾದರೂ ಎದುರು ಹಾಕೊಬೇಕು ಅಂತಂದರೆ ಹಾಕೊತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದೇನಂತ ಏನೋ ಕಾಂಟ್ರವರ್ಸಿ ಅದು ಇದೆಯಲ್ಲ ಅಂತ ಹೇಳ್ತಾ ಇದ್ರು. ಮೇ ಬಿ ಸ್ವಲ್ಪ ಕಿತ್ತಾಟಕ್ಕೆ ಜೈ ಅನ್ನೋವಂಥ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ. ಸೊ ನೋಡೋಣ, ರಜತ್ ನೆನಪಾಗ್ತವ್ರೆ ಒಂದು ಸ್ವಲ್ಪ ನನಗೆ. ಲಾಸ್ಟ್ ಸೀಸನ್ ಇದ್ದಂಥ ರಜತ್ ಅವ್ರು ನೆನಪಾಗ್ತವ್ರೆ. ಸೊ ಕಿರಿಕ್ ಮಾಡ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ಅಂತ ಅನಿಸುತ್ತೆ. ಮೇ ಬಿ ನಮ್ಮ ಕಾಕ್ರೋಚ್ ಅವರಿಗೆ ಸ್ವಲ್ಪ ಟಕಾಫರ್ ಕೊಡ್ಬೋದು ಅಂತ ಅನಿಸುತ್ತೆ. ನೋಡೋಣ ಯಾವ ರೀತಿಯಲ್ಲಿ ಆಗುತ್ತೆ ಅಂತ. ಯಾಕಂತಂದರೆ ಸ್ವಲ್ಪ ಫೈಟ್ಗೆ ಕಿತ್ತಾಟಕ್ಕೆ ಮುಂದಾಗುವಂಥ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ. ಸದ್ಯಕ್ಕಂತೂ ಆ ರೀತಿ ಅನ್ನಿಸ್ತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ. ಸೊ ಹೇಗಿರ್ತಾರೆ ಅನ್ನೋದು ನೋಡೋಣ. ಓಕೆ, ಸೊ ಇನ್ನೊಂದು ರಕ್ಷಿತಾ. ಸೊ ಈ ಹುಡುಗಿ ಬಗ್ಗೆ ನೀವು ಆಲ್ರೆಡಿ ನೋಡಿದ್ರೆ, ನಾನು ಕೂಡ ಸುಮಾರು ಟೈಮಲ್ಲಿ ನೋಡಿದ್ದೀನಿ. ಬಟ್ ಹೊರಗಡೆ ನನ್ನ ಒಂದು ಕೇಳಿದ ಅನಿಸಿಕೆ ಕೇಳಿದ್ರೆ ಯಾಕೆ ಬೇಕಿತ್ತು ಅಂತ ನನಗನ್ಸುತ್ತೆ ಆ ಹುಡುಗಿಗೆ. ಓಕೆ, ಒಂದು ಒಳ್ಳೆ ಚೆನ್ನಾಗಿ ಒಂದೊಂದು ಥರಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಯಾವ ರೀತಿಯಲ್ಲಿ ಯೂಸ್ ಮಾಡ್ಕೊತಾರೆ ಅನ್ನೋದು ನೋಡೋಣ. ಬಟ್ ಬೇಕಿರಲಿಲ್ಲ ಬಿಗ್ ಬಾಸ್ಗೆ ಆ ಹುಡುಗಿಗೆ ಅವಕಾಶ ಕೊಡುವಂಥದ್ದು. ಅದು ಬಿಟ್ಟು ಸುಮಾರು ಜನಕ್ಕೆ ಇನ್ನೂ ಸುಮಾರು ಜನ ಇದ್ದಾರೆ ಅವಕಾಶ ಕೊಡೋ ಕಾಯ್ತಿರುವಂಥವ್ರು. ಸೊ ಅವರಿಗೆ ಒಂದು ಸ್ಟೇಜ್ ಬೇಕಿತ್ತು ಅಂತ ಅನಿಸುತ್ತೆ. ಓಕೆ, ಮೇ ಬಿ ಕನ್ನಡ ಸ್ವಲ್ಪ ಹಂಗೆ ಹಿಂಗೆ ಮಾತಾಡ್ತಾರೆ, ಅದು ಒಂದೇನೋ ಕಾಮಿಡಿ ರೀತಿಯಾಗಿ ಅನ್ನಿಸ್ತಾ ಇದೆ, ಹಾಗೆ ಹೀಗೆ ಅಂತ ಮೇ ಬಿ ಕೊಟ್ಟಿರ್ಬೋದೇನೋ. ಬಟ್ ನನಗೆ ಪರ್ಸ್ನಲ್ ಆಗಿ ಸೊ ಆ ಹುಡುಗಿಗೆ ಸದ್ಯಕ್ಕೆ ಇನ್ನೂ ಆ ಸ್ಟೇಜ್ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇನ್ಸ್ಟಾಗ್ರಾಮಲ್ಲಿ ಏನೋ ಆ ಥರದ ವಿಡಿಯೋ, ಏನೋ ಕುಕ್ಕಿಂಗ್ ವಿಡಿಯೋಸ್ಗಳು, ಅದು ಅರ್ಧಂಬರ್ಧ ಕನ್ನಡ ಏನೇನೋ ಮಾತಾಡ್ಕೊಂಡಿದ್ದಾರೆ. ಬಟ್ ಸದ್ಯಕ್ಕೆ ನನಗಂತೂ ಅಷ್ಟು ಸರಿ ಅಂತ ನನಗನ್ಸ್ಲಿಲ್ಲ. ಆ್ಯಂಡ್ ಒಂದು ವಿಡಿಯೋ ನನಗೆಲ್ಲೋ ಏನೋ ಬೆಂಗಳೂರಲ್ಲಿ ಆಟೋದಲ್ಲಿ ಹೋಗೋ ಟೈಮಲ್ಲಿ ಏನೋ ಮಾತಾಡ್ತಾಯಿದ್ರು ಅವರು, ಯಾಕೆ ಬೆಂಗಳೂರಲ್ಲಿ ಯಾಕೆ ಕನ್ನಡ ಮಾತಾಡಬೇಕು, ತುಳು ಮಾತಾಡಬೇಕು, ಹಾಗೆ ಹೇಗೆ ಅಂತ. ಬಟ್ ಅವ್ರು ಇನ್ನೂ ಅಷ್ಟು ಬರೀ ಜ್ಞಾನ ಇಲ್ಲ ಸಮಾಜ ಈ ಒಂದು ಇದ್ರ ಬಗ್ಗೆ. ಸೊ ಅದನ್ನು ಮೆಚುರಿಟಿ ಕಮ್ಮಿ ಅಂತ ನನಗನ್ಸುತ್ತೆ. ಓಕೆ, ಸೊ ನೋಡೋಣ, ನನ್ನ ಅನಿಸಿಕೆನ ಡೈರೆಕ್ಟಾಗಿ ಹಂಚ್ಕೊಂಡಿದ್ದೀನಿ. ಗೊತ್ತಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಆ ಹುಡುಗಿ ಚೆನ್ನಾಗಿ ಆಡಿದ್ರೆ ಅಥವಾ ನನ್ನ ಒಂದು ದೃಷ್ಟಿಕೋನನೇ ಚೇಂಜ್ ಮಾಡೋ ರೀತಿಯಲ್ಲಿ ಆಡಲಿ. ಸೊ ಒಳ್ಳೆಯ ಒಂದು ವೇದಿಕೆ ಸಿಕ್ಕಿದೆ. ಸೊ ಅದು ಈ ವಯಸ್ಸಲ್ಲಿ ಸಿಕ್ಕಿರುವಂಥದ್ದು ತುಂಬ ಗ್ರೇಟ್, ಒಂದು ರೇರು. ಬಟ್ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಅವರೇನು ತುಳುನಾಡು ಕರಾವಳಿ ಅಂತ ಹೇಳ್ತಾರೆ, ಒಂದು ಒಳ್ಳೆಯ ಹೆಸರು ತರುವಂಥ ಪ್ರಯತ್ನ ಮಾಡಲಿ ಅಂತಲೇ ಹೇಳ್ತೀನಿ. ಓಕೆ, ಸೊ ನೋಡೋಣ, ಕನ್ನಡ ಕಲೀಲಿ ಫಸ್ಟು. Okay, bye.